ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಹಾಭಾರತದ ಅತ್ಯಂತ ಪ್ರಭಾವಶಾಲಿ, ವಿವಾದಾತ್ಮಕ ಮತ್ತು ಅಷ್ಟೇ ನೋವಿನ ಪಾತ್ರದ ಬಗ್ಗೆ ಮಾತನಾಡೋಣ. ಅವನೇ ದಾನಶೂರ ಕರ್ಣ. ಒಬ್ಬ ವ್ಯಕ್ತಿಗೆ ಪ್ರತಿಭೆ ಇದ್ದರೂ ಜಗತ್ತು ಆತನನ್ನು ಹೇಗೆ ನಡೆಸಿಕೊಳ್ಳುತ್ತದೆ, ವಿಧಿ ಆತನನ್ನು ಹೇಗೆ ಕಾಡುತ್ತದೆ ಮತ್ತು ಅಂತಿಮವಾಗಿ ಆತ ಹೇಗೆ ಅಜೇಯನಾಗುತ್ತಾನೆ ಅನ್ನೋದೇ ಈ ಕತೆ. ಬನ್ನಿ, ಕರ್ಣನ ಸಂಪೂರ್ಣ ಜೀವನವನ್ನು ಇವತ್ತು ತಿಳಿಯೋಣ. ಕತೆ ಶುರುವಾಗೋದು ಕುಂತಿದೇವಿಯಿಂದ. ದುರ್ವಾಸ ಮುನಿಗಳು ನೀಡಿದ ಮಂತ್ರವನ್ನು ಪರೀಕ್ಷಿಸಲು ಹೋದ ಕುಂತಿ ಸೂರ್ಯದೇವನನ್ನು ಪ್ರಾರ್ಥಿಸುತ್ತಾಳೆ. ಸೂರ್ಯನ ಅಂಶವಾಗಿ ಕರ್ಣನು ಜನಿಸುತ್ತಾನೆ. ಹುಟ್ಟುವಾಗಲೇ ಆತನ ದೇಹಕ್ಕೆ ಅಂಟಿಕೊಂಡಂತೆ ಕವಚ ಮತ್ತು ಕುಂಡಲಗಳಿದ್ದವು. ಆದರೆ ಮದುವೆಗೂ ಮುನ್ನ ತಾಯಿಯಾದ ಭಯದಿಂದ ಕುಂತಿ ಆ ಮಗುವನ್ನು ಪೆಟ್ಟಿಗೆಯಲ್ಲಿಟ್ಟು ಗಂಗಾ ನದಿಯಲ್ಲಿ ತೇಲಿಬಿಡುತ್ತಾಳೆ. ನದಿಯಲ್ಲಿ ತೇಲಿ ಬಂದ ಮಗು ರಥ ಚಾಲಕನಾದ ಅತಿರಥ ಮತ್ತು ರಾಧೆ ದಂಪತಿಗಳ ಕೈ ಸೇರುತ್ತದೆ. ಅಲ್ಲಿಂದ ಕರ್ಣನು ರಾಧೇಯ ಎಂಬ ಹೆಸರಿನಿಂದ ಬೆಳೆಯುತ್ತಾನೆ. ಕರ್ಣನಿಗೆ ಬಾಲ್ಯದಿಂದಲೇ ಅಸ್ತ್ರವಿದ್ಯೆಯ ಮೇಲೆ ಅಪಾರ ಆಸೆ. ಆದರೆ ಆತ ಸೂತಪುತ್ರ ಎಂಬ ಕಾರಣದಿಂದಾಗಿ ದ್ರೋಣಾಚಾರ್ಯರು ಅವನಿಗೆ ವಿದ್ಯೆಯನ್ನು ನೀಡಲು ನಿರಾಕರಿಸುತ್ತಾರೆ. ಆದರೆ ಸೋಲೊಪ್ಪದ ಕರ್ಣ ಬ್ರಾಹ್ಮಣ ವೇಷವನ್ನು ಧರಿಸಿ ಪರಶುರಾಮರ ಬಳಿ ವಿದ್ಯೆಯನ್ನು ಕಲಿಯಲು ಹೋಗುತ್ತಾನೆ. ಆದರೆ ಇಲ್ಲಿ ಕರ್ಣನಿಗೆ ಮೊದಲ ಶಾಪ ಸಿಗುತ್ತದೆ. ಕರ್ಣ ಸುಳ್ಳು ಹೇಳಿ ವಿದ್ಯೆ ಕಲಿತಿದ್ದಾನೆ ಎಂದು ತಿಳಿದ ಪರಶುರಾಮರು, ನಿನಗೆ ಅತ್ಯಂತ ಅಗತ್ಯವಿರುವ ಸಮಯದಲ್ಲಿ ಈ ವಿದ್ಯೆ ನಿನಗೆ ನೆನಪಿಗೆ ಬಾರದಿರಲಿ ಎಂದು ಶಾಪ ನೀಡುತ್ತಾರೆ.
ಹಸ್ತಿನಾಪುರದ ರಂಗಭೂಮಿಯಲ್ಲಿ ಪಾಂಡವರು ಮತ್ತು ಕೌರವರು ತಮ್ಮ ವಿದ್ಯೆ ಪ್ರದರ್ಶಿಸುವಾಗ ಕರ್ಣ ಅಲ್ಲಿಗೆ ಬಂದು ಅರ್ಜುನನಿಗೆ ಸವಾಲೊಡ್ಡುತ್ತಾನೆ. ಆದರೆ ಅಲ್ಲಿಯೂ ಕುಲದ ಹೆಸರಿನಲ್ಲಿ ಅವನನ್ನು ಅವಮಾನಗೊಳಿಸಲಾಗುತ್ತದೆ. ಆಗ ದುರ್ಯೋಧನ ಬಂದು ಅವನನ್ನು ಅಂಗದೇಶದ ರಾಜನನ್ನಾಗಿ ಮಾಡುತ್ತಾನೆ. ಅಂದಿನಿಂದ ಕರ್ಣ ಮತ್ತು ದುರ್ಯೋಧನನ ಸ್ನೇಹ ಸಾವಿನವರೆಗೂ ಮುಂದುವರಿಯುತ್ತದೆ. ಕರ್ಣನ ಶಕ್ತಿ ಅವನ ಕವಚ ಮತ್ತು ಕುಂಡಲಗಳು. ಅರ್ಜುನನ ತಂದೆಯಾದ ಇಂದ್ರದೇವನು ಬ್ರಾಹ್ಮಣ ರೂಪದಲ್ಲಿ ಬಂದು ದಾನ ಕೇಳಿದಾಗ ಕರ್ಣನಿಗೆ ಗೊತ್ತಿತ್ತು ಇದು ಕೃಷ್ಣನ ತಂತ್ರವೆಂದು. ಆದರೂ ನನ್ನ ಬಳಿ ಬಂದವರು ಬರಿಗೈಲಿ ಹೋಗಬಾರದು ಎಂದು ತನ್ನ ದೇಹದಿಂದ ರಕ್ತಸಿಕ್ತವಾದ ಕವಚವನ್ನು ಕೊಯ್ದು ನೀಡುತ್ತಾನೆ. ಈ ದಾನದ ಗುಣವೇ ಅವನನ್ನು ಅಮರನಾಗಿಸಿದ್ದು. ಯುದ್ಧದ ಹದಿನೇಳನೇ ದಿನ ಕರ್ಣ ಮತ್ತು ಅರ್ಜುನ ಮುಖಾಮುಖಿಯಾಗುತ್ತಾರೆ. ಪರಶುರಾಮರ ಶಾಪದಿಂದಾಗಿ ಕರ್ಣನಿಗೆ ಮಂತ್ರಗಳು ಮರೆತು ಹೋಗುತ್ತವೆ. ಅವನ ರಥದ ಚಕ್ರ ಮಣ್ಣಿನಲ್ಲಿ ಹೂತು ಹೋಗುತ್ತದೆ. ಅಸಹಾಯಕನಾಗಿ ನಿಂತಿದ್ದ ಕರ್ಣನ ಮೇಲೆ ಕೃಷ್ಣನ ಸೂಚನೆಯಂತೆ ಅರ್ಜುನ ಅಂಜಲಿಕಾಸ್ತ್ರವನ್ನು ಬಿಡುತ್ತಾನೆ. ಸಾಯುವ ಕ್ಷಣದಲ್ಲಿಯೂ ಕೃಷ್ಣನು ಬ್ರಾಹ್ಮಣ ವೇಷದಲ್ಲಿ ಬಂದು ಪುಣ್ಯವನ್ನು ಕೇಳುತ್ತಾನೆ. ಕರ್ಣ ತನ್ನ ಹಲ್ಲಿನಲ್ಲಿದ್ದ ಚಿನ್ನವನ್ನು ದಾನ ಮಾಡುತ್ತಾನೆ. ಇದನ್ನು ಕಂಡ ಸಾಕ್ಷಾತ್ ಕೃಷ್ಣನೇ ಬೆರಗಾಗುತ್ತಾನೆ. ಸ್ನೇಹಿತರೆ, ಕರ್ಣನ ಜೀವನ ನಮಗೆ ಕಲಿಸುವುದೇನೆಂದರೆ, ನಮಗೆ ಸಿಗುವ ಸ್ಥಾನಮಾನಗಳಿಗಿಂತ ನಾವು ಮಾಡುವ ದಾನ ಮತ್ತು ನಮ್ಮ ಗುಣಗಳು ದೊಡ್ಡದು. ಕರ್ಣನಿಗೆ ಅನ್ಯಾಯಗಳೇ ಹೆಚ್ಚಾದರೂ, ಆತ ಧರ್ಮದ ಪರವಾಗಿ ನಿಲ್ಲದಿದ್ದರೂ ತನ್ನ ಸ್ನೇಹ ಮತ್ತು ದಾನಕ್ಕಾಗಿ ಇಂದಿಗೂ ಪೂಜಿಸಲ್ಪಡುತ್ತಾನೆ.
ಕರ್ಣನ ಈ ಕತೆ ನಿಮಗೆ ಹೇಗೆ ಅನಿಸಿತು? ಕಾಮೆಂಟ್ ಮಾಡಿ ತಿಳಿಸಿ. ಇಂತಹ ಮತ್ತಷ್ಟು ರೋಚಕ ಕತೆಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.